ಪ್ರೀತಿಯ ವೀಕ್ಷಕರಿಗೆ ಶಂಕರಾನಂದ ಟಿವಿಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋನಲ್ಲಿ ವರ್ಷ ಭವಿಷ್ಯ ಎರಡು ಸಾವಿರದ ಇಪ್ಪತ್ತೈದು ಕ್ಯಾಲೆಂಡರ್ನ ಹೊಸ ವರ್ಷಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಎರಡು ಸಾವಿರದ ಇಪ್ಪತ್ತೈದರ ಕ್ಯಾಲೆಂಡರ್ನ ಹೊಸ ವರ್ಷದ ವರ್ಷ ಭವಿಷ್ಯ ಯಾವ ರೀತಿಯಾಗಿದೆ ಅನ್ನುವಂತಹ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಯಾರಾದರೂ Shankarananda TV ಯೂಟ್ಯೂಬ್ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಒತ್ತಿ, ಅದರಿಂದ ನೆಕ್ಸ್ಟ್ ಅಪ್ಲೋಡ್ ಮಾಡುವಂತಹ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ನ ಮುಖಾಂತರ ಬಂದು ತಲುಪತ್ತೆ. ಹೊಸ ಹೊಸ ಮಾಹಿತಿಗಳನ್ನು ತಿಳ್ಕೊಳ್ಳೋದಕ್ಕೆ ಸಾಧ್ಯವಾಗತ್ತೆ ಅಂತ ಹೇಳ್ತಾ ಈ ಎರಡು ಸಾವಿರದ ಇಪ್ಪತ್ತೈದರ ವರ್ಷ ಭವಿಷ್ಯಕ್ಕೆ ಹೋಗೋಕ್ಕೂ ಮುಂಚಿತವಾಗಿ ಇದೇ ಜನವರಿ ಹನ್ನೊಂದನೇ ತಾರೀಕು ಮಾಡ್ತಾ ಇರ್ತಕ್ಕಂತಹ ಶನಿ ಮಹಾಯಾಗ ನಿಮ್ಮೆಲ್ಲರ ಜೀವನದಲ್ಲಿರುವಂತಹ ಕಷ್ಟಗಳು, ನಷ್ಟಗಳು, ಶನಿಗೆ ಸಂಬಂಧಪಟ್ಟಂತಹ ಸಾಡೆ ಸಾತಿರಬಹುದು, ಪಂಚಮ ಶನಿ, ಅಷ್ಟಮ ಶನಿ, ಅರ್ಧಾಷ್ಟಮ ಶನಿ ಅಥವಾ ಜಾತಕದಲ್ಲಿರುವಂತಹ ಇನ್ಯಾವುದೇ ರೀತಿಯಾದಂತಹ ಶನಿಯ ಬಾಧಾಸ್ಥಾನಗಳಾಗಿರಬಹುದು ಅಥವಾ ಶನಿ ದಶೆ ಇರುವಂಥದ್ದಿರಬಹುದು. ಈ ಎಲ್ಲ ಪೀಡೆಗಳ ನಿವಾರಣೆಗಾಗಿ ದಿನಾಂಕ ಹನ್ನೊಂದನೇ ತಾರೀಕು ಒಂದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ ಐದರಂದು ನಡೆಯುವಂತಹ ಶನಿ ಮಹಾಯಾಗದಲ್ಲಿ ನಿಮ್ಮ ಹೆಸರನ್ನು ನೋಂದಾಯಿಸ್ಕೊಳ್ಳಿ. ಯಾರ ಹೆಸರಿನಲ್ಲಿ ಪೂಜೆ ಮಾಡಿಸಬೇಕು ಅವರ ಹೆಸರು, ರಾಶಿ, ನಕ್ಷತ್ರ, ಗೋತ್ರ, ಮನೆ ದೇವರ ಹೆಸರು ಮತ್ತು ನಿಮ್ಮ ತಂದೆ ತಾಯಿಯ ಹೆಸರು, ಇದಿಷ್ಟನ್ನು ಸಹ ನಮ್ಮ ವಾಟ್ಸಪ್ನ ಸಂಖ್ಯೆಗೆ ಕಳಿಸಿ. ಅದಕ್ಕೆ ಶುಲ್ಕ ಎಂಟುನೂರು ರೂಪಾಯಿಗಳು ಇರುತ್ತೆ. ಎಂಟುನೂರು ರೂಪಾಯಿಗಳನ್ನು ಪೇ ಮಾಡಿ ನೀವು ಬುಕ್ ಮಾಡಿಕೊಂಡ್ರೆ ಹನ್ನೊಂದನೇ ತಾರೀಕು ನಡೆಯುವಂತಹ ಆ ವಿಶೇಷವಾದಂತಹ ಶನಿ ಮಹಾಯಾಗದ ನಂತರದಲ್ಲಿ ಕೊರಿಯರ್ನ ಮುಖಾಂತರವಾಗಿ ನಿಮ್ಮ ಮನೆಗಳಿಗೇ ಬಂದು ತಲುಪತ್ತೆ ಈ ಒಂದು ಶನಿ ಯಾಗದ ಭಸ್ಮದ ಪ್ರಸಾದ ಮತ್ತು ಶನಿ ಶಿಂಗಣಾಪುರದಿಂದ ಪೂಜೆ ಮಾಡಿ ತರುವಂತಹ ಶನಿ ರಕ್ಷಾ ಕವಚ. ಈ ಎರಡೂ ಸಹ ನಿಮಗೆ ಬರುತ್ತೆ. ಶನಿ ರಕ್ಷಾ ಕವಚವನ್ನು ನೀವೇನು ಮಾಡಬೇಕು, ಕೈಗೆ ಕಟ್ಕೊಳ್ಬೇಕು ಮತ್ತು ಭಸ್ಮದ ಪ್ರಸಾದವನ್ನು ಪ್ರತಿನಿತ್ಯ ರಕ್ಷೆಯನ್ನು ಹಣೆಗೆ ಹಚ್ಕೊಳ್ತಾ ಇರಬೇಕು. ಇದರಿಂದ ಶನಿಯ ಯಾವುದೇ ರೀತಿಯಾದಂತಹ ಒಂದು ಪೀಡನೆಯ ಸ್ಥಾನಗಳಿಂದ ನೀವು ಬಾಧೆಯನ್ನು ಅನುಭವಿಸ್ತಿದ್ರು, ಅದು ಜನ್ಮಜಾತಕದಲ್ಲಾದ ಆದರೂ ಆಗಿರಬಹುದು ಅಥವಾ ಒಂದು ನಿಮ್ಮ ಗೋಚಾರದಲ್ಲಿರುವಂತಹ ಶನಿ ದೋಷಗಳಾದರೂ ಆಗಿರಬಹುದು. ಸೊ ಹಾಗಾಗಿ ಇದೊಂದು ಸಣ್ಣ ಕೆಲಸವನ್ನ ಮಾಡಿ ಅಂತ ಹೇಳ್ತಾ, ಇನ್ನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಧನಸ್ಸು ರಾಶಿಯವರಿಗೆ ಯಾವ ರೀತಿಯಾದಂತಹ ಪ್ರಭಾವಗಳಿದಾವೆ ಅನ್ನೋದನ್ನು ನೋಡೋಣ. ಮೊದಲನೇದಾಗಿ ಧನಸ್ಸು ರಾಶಿಯವರಿಗೆ ಆರೋಗ್ಯದ ವಿಚಾರ ನೋಡಿ. ಆರೋಗ್ಯದ ವಿಚಾರ ಅಂತ ಬಂದ ಸಂದರ್ಭದಲ್ಲಿ ಈಗ ಮೂರನೇ ಮನೆಯಲ್ಲಿ ಶನಿ ಇರುವಂತಹದ್ದು, ಅದೇ ರೀತಿಯಾಗಿ ಆರನೇ ಮನೆಯಲ್ಲಿ ಗುರು. ಮೇ ತಿಂಗಳವರೆಗೂ ಗುರುವಿನ ಸಂಚಾರ ಷಷ್ಠದಲ್ಲಿ ಇರುವುದರಿಂದ ರಾಶ್ಯಾಧಿಪತಿಯಾಗಿ ಆರನೇ ಮನೆ ರೋಗಸ್ಥಾನದಲ್ಲಿರುವಂಥದ್ದು ಸ್ವಲ್ಪ ಪೀಡನೆ ಅಂತ ಹೇಳಿದ್ರು ಶನಿಯಿಂದ ನಿಮಗೇನು ತೊಂದರೆ ಇಲ್ಲ.
ಆದರೆ ಮಾರ್ಚ್ನಲ್ಲಿ ಶನಿ ನಾಲ್ಕನೇ ಮನೆಗೆ ಹೋಗಿ ಅರ್ಧಾಷ್ಟಮ ಶನಿಯಾಗಿ ಮಾರ್ಚ್, ಏಪ್ರಿಲ್, ಮೇ ಈ ಮೂರು ತಿಂಗಳು ಗುರು ಬದಲಾವಣೆ ಆಗುವವರೆಗೂ ಸಹ ಆ ಮೂರು ತಿಂಗಳುಗಳ ಕಾಲ ನಿಮಗೆ ವಿಪರೀತವಾದಂತಹ ಅನಾರೋಗ್ಯಗಳು ಉಂಟಾಗತಕ್ಕಂತಹದ್ದು. ಆರೋಗ್ಯದಲ್ಲಿ ಬಹಳ ಏರುಪೇರುಗಳಾಗುತ್ತವೆ, ಕುಟುಂಬ ಸ್ಥಾನದಲ್ಲಿ ಕಿರಿಕಿರಿಗಳು ಜಾಸ್ತಿ, ಮಕ್ಕಳೊಟ್ಟಿಗೆ ಮನಸ್ತಾಪಗಳು ಜಾಸ್ತಿ, ಅಭಿವೃದ್ಧಿ ಆಗೋದಿಲ್ಲ, ಕೈಗೆ ಬಂದದ್ದನ್ನು ಅನುಭವಿಸೋದಕ್ಕೆ ಸಾಧ್ಯವಾಗೋದಿಲ್ಲ. ಆ ಮೂರು ತಿಂಗಳು ಎಚ್ಚರಿಕೆ, ಎಚ್ಚರಿಕೆ, ಎಚ್ಚರಿಕೆ ಧನಸ್ಸು ರಾಶಿಯವರಿಗೆ. ಆರೋಗ್ಯ ಅಂತ ಬಂದಾಗ ಆ ಮೂರು ತಿಂಗಳು ವಿಪರೀತವಾದಂತಹ ಅನಾರೋಗ್ಯಗಳನ್ನು ತಂದುಕೊಟ್ಬಿಡುತ್ತೆ. ಆದರೆ ಗುರು ಬದಲಾವಣೆಯಾಗಿ ನಿಮ್ಮ ರಾಶಿಯ ಮೇಲೆ ದೃಷ್ಟಿ ಬೀಳುವವರೆಗೂ ತೊಂದರೆ, ಬಿದ್ದ ನಂತರದಲ್ಲಿ ಆರೋಗ್ಯ ಅಭಿವೃದ್ಧಿ ತುಂಬ ಚೆನ್ನಾಗಿ ಅಭಿವೃದ್ಧಿ ಆಗ್ತೀರಾ. ಶಿಕ್ಷಣದ ವಿಚಾರ ಅಂತ ಬಂದಾಗ ಒಳ್ಳೆಯ ಫಲಿತಗಳನ್ನು ನೋಡೋದಕ್ಕೆ ಸಾಧ್ಯವಾಗುತ್ತೆ. ಶನಿ ಇಲ್ಲಿ ಮೀನರಾಶಿಯನ್ನು ಪ್ರವೇಶ ಮಾಡ್ತಾ ಇರೋದ್ರಿಂದ ನಿಮಗೆ ವಿದ್ಯಾಸ್ಥಾನಾಧಿಪತಿಯು ಶನಿ, ಅವನು ಹೈಯರ್ ಎಜುಕೇಷನ್ ತೋರಿಸುವಂತಹ ಜಾಗಕ್ಕೆ ಹೋಗ್ತಾ ಇದ್ದಾನೆ. ಅದರ ಜೊತೆಗೆ ಆ ಸ್ಥಾನದ ಅಧಿಪತಿಯು ಸಪ್ತಮಕ್ಕೆ ಮೇ ತಿಂಗಳಲ್ಲಿ ಬರುವುದರಿಂದ ವಿದ್ಯೆಯಲ್ಲಿ ವೈಭೋಗವನ್ನು ನೀವು ನೋಡಬಹುದು. ವಿಶೇಷವಾದಂತಹ ಹೈಯರ್ ಸ್ಟಡೀಸ್ನಲ್ಲಿ ಅಲ್ಲಿರುವಂತಹ ವಿದ್ಯಾರ್ಥಿಗಳಿಗೆ ವಿದ್ಯಾಪ್ರಾಪ್ತಿಯು ತುಂಬಾ ಚೆನ್ನಾಗಿ ಇರುತ್ತೆ. ವಿದೇಶಗಳಿಗೆ ಹೋಗಿ ವಿದ್ಯಾಭ್ಯಾಸ ಮಾಡೋದಕ್ಕೆ ಇದು ಬಹಳ ಸಕಾಲ ಅಂತಲೇ ಹೇಳಬಹುದು. ಬೇಕು ಅಂತಂದರೆ ಅದು ತುಂಬ ಚೆನ್ನಾಗೆಲ್ಲ ಅರೇಂಜ್ಮೆಂಟ್ಗಳಾಗೋಗ್ಬಿಡುತ್ತೆ. ಅಯ್ಯೋ ನಾವು ಬಡವರು, ನಮ್ಗೆ ಹಾಗಿಲ್ಲ ಹೀಗಿಲ್ಲ ಅಂತಂದರೆ ಅದಕ್ಕೆ ಯಾವ್ಯಾವ ರೀತಿಯಾಗಿ ಸಿದ್ಧತೆಗಳು ಬೇಕೋ ಆ ಎಲ್ಲ ಸಿದ್ಧತೆಗಳೂ ಸಹ ನಿಮಗೆ ಆಗಿ ಹೋಗಿಬಿಡುತ್ತೆ. ಈ ವರ್ಷದಲ್ಲಿ ತುಂಬ ಚೆನ್ನಾಗಿರುವಂಥ ವಿದ್ಯಾಪ್ರಾಪ್ತಿಯನ್ನು ಪಡ್ಕೊಳ್ತೀರಿ. ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳನ್ನು ತಗೊಳ್ಳೋದಕ್ಕಾಗಲಿ, ಅದರಲ್ಲಿ ಭಾಗವಹಿಸೋದಕ್ಕಾಗಲಿ ಈ ವರ್ಷ ಅತ್ಯುತ್ತಮವಾದಂತಹ ವರ್ಷ ಅಂತಲೇ ಹೇಳಬಹುದು ಧನಸ್ಸು ರಾಶಿಯವರಿಗೆ. ಇನ್ನು ವ್ಯಾಪಾರ ವ್ಯವಹಾರಗಳು ಅಂತ ನೋಡಿದ ಸಂದರ್ಭದಲ್ಲಿ ನಿಮಗೆ ಇಲ್ಲಿ ರಾಹು ಕೇತುಗಳು, ರಾಹು ನಿಮಗೆ ಈಗ ಸದ್ಯಕ್ಕೆ ಚತುರ್ಥ ಸ್ಥಾನದಲ್ಲಿದ್ದರೂ ಮೇನಲ್ಲಿ ನಿಮಗೆ ತೃತೀಯ ಸ್ಥಾನಕ್ಕೆ ಬರೋದ್ರಿಂದ ಮೂರನೇ ಮನೆಯ ರಾಹು ಬಹಳ ಒಳ್ಳೆಯದ್ದು, ಬಹಳ ಅನುಕೂಲತೆಗಳನ್ನು ತಂದುಕೊಡತ್ತೆ. ಒಳ್ಳೆ ರೀತಿಯಾಗಿರುವಂತಹ ಬಾಂಧವ್ಯವನ್ನು ಸಹೋದರರೊಟ್ಟಿಗೆ ಅನುಭವಿಸೋದಕ್ಕೆ, ಅಯಾಚಿತವಾಗಿ ಬರ್ತಕ್ಕಂತಹ ಹಣ, ಒಳ್ಳೆ ರೀತಿಯಲ್ಲಿ ಸಿಗುವಂತಹ ಸಂಪತ್ತು ಎಲ್ಲವೂ ಸಹ ನಿಮಗೆ ಸಿಗುವಂಥದ್ದು ಮೇನ ನಂತರದಲ್ಲಿ. ಆಗ ಗುರುವಿನ ಪ್ರಭಾವ ಬೇರೆ ನಿಮಗೆ ನಿಮ್ಮ ಜನ್ಮರಾಶಿಯ ಮೇಲೆ ಬಿದ್ದಿರುತ್ತೆ, ಅದು ಸಹ ನಿಮಗೆ ಅನುಕೂಲತೆಗಳನ್ನು ಸೃಷ್ಟಿ ಮಾಡಿಕೊಡುತ್ತೆ. ಏನು ಯೋಚನೆ ಮಾಡುವಂಥ ಅವಶ್ಯಕತೆ ಇಲ್ಲ. ಯಾವುದೇ ರೀತಿಯಾದಂಥ ವ್ಯಾಪಾರ ವ್ಯವಹಾರಗಳನ್ನು ಮಾಡ್ತಾ ಇರುವಂಥವರಿಗೆ ನಿಮಗೆ ಅನುಕೂಲತೆಗಳು ಜಾಸ್ತಿ. ಆದರೂ ಸಹ ನೀವು ತಲೆ ಕೆಡಿಸ್ಕೊಳ್ಬೇಕಾಗಿರ್ತಕ್ಕಂಥದ್ದು ಅರ್ಧಾಷ್ಟಮ ಶನಿ ಜೊತೆಗೆ ಶನಿಯ ದೃಷ್ಟಿ ವೃತ್ತಿ ಸ್ಥಾನದ ಮೇಲೆ ಬೀಳುತ್ತೆ, ಉದ್ಯೋಗದ ಸ್ಥಾನದ ಮೇಲೆ ಬೀಳುತ್ತೆ, ವ್ಯಾಪಾರದ ಸ್ಥಾನದ ಮೇಲೆ ಬೀಳುತ್ತೆ, ಕರ್ಮಸ್ಥಾನದ ಮೇಲೆ ಬೀಳುತ್ತೆ. ಹುಷಾರು. ಹಾಗಾಗಿ ಉದಾಸೀನ ಮಾಡೋ ಹಾಗಿಲ್ಲ. ಯಾವ ರೀತಿಯಾಗಿ ಉದಾಸೀನ ಮಾಡೋ ಹಾಗಿಲ್ಲ ಅಂದರೆ ಬೇರೆಯವರ ವಿಚಾರಗಳಿಗೆ ಅದು ಯಾವುದಕ್ಕೂ ತಲೆ ಹಾಕೋಕ್ಕೆ ಹೋಗೋದು ಬೇಡ. ನಿಮ್ದೇನಿದೆ ಕೆಲಸ ಅದನ್ನು ಬರಬೇಕು, ಮುಗಿಸ್ಕೋಬೇಕು, ಎದ್ದು ಹೋಗಬೇಕು ಅಷ್ಟೆ. ಏನು ಮಾಡಬೇಕು ಏನು ಬಿಡಬೇಕು ಅದನ್ನು ಯೋಚನೆ ಮಾಡಬೇಕು. ಎಲ್ಲ ವಿಚಾರಗಳಲ್ಲೂ ಸಹ ಬೇರೆಯವ್ರಿಗೆ ಅನುಕೂಲತೆಯನ್ನು ಮಾಡಿಕೊಡ್ತೀನಿ ಅಂತ ಹೋಗಬಾರ್ದು. ಇರಲಿ. ವೃತ್ತಿರಂಗದಲ್ಲೂ ಸಹ ನಿಮಗೆ ಗುರುವಿನ ಸಂಪೂರ್ಣ ಆಶೀರ್ವಾದದಿಂದ ಒಳಿತಾಗ್ತಾ ಬರುತ್ತೆ. ರಾಹು ಸಂಕ್ರಮಣವೂ ಸಹ ನಿಮಗೆ ಅನ್ ತುಂಬ ಅನುಕೂಲವಾದಂತಹ ಪರಿಸ್ಥಿತಿಯನ್ನೇ ತಂದುಕೊಡುತ್ತೆ. ಏನಾದರೂ ಹೊಸ ಕೆಲಸಗಳನ್ನು ಶುರು ಮಾಡಿಕೊಳ್ಬೇಕು ಅಂತಂದರೆ ಎರಡು ಸಾವಿರದ ಇಪ್ಪತ್ತೈದು ಧನಸ್ಸು ರಾಶಿಯವರಿಗೆ ಒಳ್ಳೆಯ ಅಂಶ ಅಂತಲೇ ಹೇಳಬಹುದು, ಚೆನ್ನಾಗಿದೆ. ಇನ್ನು ಹಣಕಾಸಿನ ವಿಚಾರಗಳು ಅಂತ ಬಂದ ಸಂದರ್ಭಕ್ಕೆ ಇಲ್ಲಿ ಆರ್ಥಿಕ ಪರಿಸ್ಥಿತಿಯು ಸ್ವಲ್ಪ ಮಟ್ಟಕ್ಕೆ ಸುಧಾರಿಸುತ್ತೆ ಧನಸ್ಸು ರಾಶಿಯವರಿಗೆ. ಶನಿ ಬಲವನ್ನು ಕಳೆದುಕೊಂಡರೂ ಗುರುಬಲ ನಿಮಗೆ ಸಂಪೂರ್ಣವಾಗಿ ಕಾಯ್ ಕಾಪಾಡುತ್ತೆ. ನೋಡಿ, ನಿಮಗೆ ಚತುರ್ಥಾಧಿಪತಿಯಾಗಿ ಮತ್ತು ರಾಶ್ಯಾಧಿಪತಿಯಾಗಿ ನಿಮಗೆ ಸಪ್ತಮ ಸ್ಥಾನದಲ್ಲಿ ಬರ್ತಕ್ಕಂತಹದ್ದು ನೇರವಾಗಿ ನಿಮಗೆ ಅತ್ಯಂತ ಶುಭ ರೀತಿಯಲ್ಲಿ ನಿಮ್ಮ ರಾಶಿಯ ಮೇಲೂ ಲಾಭಸ್ಥಾನದ ಮೇಲೂ ದೃಷ್ಟಿ ಬರ್ತಕ್ಕಂತಹದ್ದು ಒಳ್ಳೆಯ ಅಂಶ ಅಂತಲೇ ಹೇಳಬಹುದಲ್ವಾ. ಹಾಗಾಗಿ ದೇವರ ಆಶೀರ್ವಾದ, ಗುರುಗಳ ಆಶೀರ್ವಾದ ಇದೆ ನಿಮಗೆ. ಒಂದ್ಸಲ ಗಾಣಗಾಪುರದ ದತ್ತಾತ್ರೇಯ ಸ್ವಾಮಿ ದೇವರ ದರ್ಶನವನ್ನು ಮಾಡ್ಕೊಂಡು ಬನ್ನಿ, ಎಲ್ಲವೂ ಸಹ ಅನುಕೂಲವಾಗಲಿ. ಅದೇ ರೀತಿಯಾಗಿ ಶನಿಶಿಂಗಣಾಪುರಕ್ಕೊಂದ್ಸಲ ಹೋಗಿ ಭೇಟಿ ಮಾಡಿ ಬನ್ನಿ, ನಿಮ್ಮೆಲ್ಲರಿಗೂ ಸಹ ಅನುಕೂಲವಾಗಲಿ. ಅದೇ ರೀತಿಯಾಗಿ ಈ ಅರ್ಧಾಷ್ಟಮ ಶನಿಯ ಪೀಡೆಯ ನಿವಾರಣೆಗೋಸ್ಕರ ದಿನಾಂಕ ಹನ್ನೊಂದನೇ ತಾರೀಕು ಒಂದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರಂದು ಮಾಡ್ತಾ ಇರುವಂತಹ ಶನಿ ಮಹಾಯಾಗದಲ್ಲಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡ್ಕೊಳ್ಳಿ. ನಿಮಗೆ ಪೂಜೆಯ ನಂತರದಲ್ಲಿ ನಿಮ್ಮ ಮನೆಗಳಿಗೆ ಬಂದು ಪ್ರಸಾದವು ತಲುಪತ್ತೆ. ಅದನ್ನು ನೀವು ನಮ್ಮ Shankarananda T ವಿಯಲ್ಲಿ ನೀವು ನೇರ ವೀಕ್ಷಣೆ ಮಾಡಬಹುದು ಶನಿಯಾಗವನ್ನು. ಅದೇ ರೀತಿಯಾಗಿ ಏನೇನು ಪ್ರಸಾದಗಳು ಬಂದು ತಲುಪತ್ತಪ್ಪ ಅಂತ ಹೇಳಿದ್ರೆ, ಶನಿ ರಕ್ಷಾ ಕವಚ ಅದನ್ನು ಬಲಗೈಗೆ ಕಟ್ಕೊಂಡಿರಬೇಕು ಮತ್ತು ಯಾಗದ ಒಂದು ಭಸ್ಮರಕ್ಷ, ಆ ಭಸ್ಮರಕ್ಷೆಯನ್ನು ಪ್ರತಿನಿತ್ಯ ಹಣೆಗೆ ಹಚ್ಕೊಳ್ತಾ ಇರಬೇಕು. ಇದರಿಂದ ಸಾಡೆ ಸಾತ್ ಆಗಬಹುದು, ಪಂಚಮ ಶನಿ, ಅರ್ಧಾಷ್ಟಮ ಶನಿ, ಅಷ್ಟಮ ಶನಿ ಅಥವಾ ಇನ್ಯಾವುದೇ ರೀತಿಯಾದ ಗೋಚಾರದ ಶನಿ ಪೀಡನೆಗಳಿದ್ರೂ ಸಹ ದೂರ ಆಗುತ್ತೆ. ಆ ಒಂದು ಶನಿ ಪ್ರದೋಷದ ದಿವಸವೇ ಮಾಡ್ತಾ ಇರುವಂತಹ ಪೂಜೆಗೆ ನಿಮ್ಮ ಹೆಸರನ್ನು ನೋಂದಾಯಿಸ್ಕೊಳ್ಳಿ. ನಿಮ್ಮ ಹೆಸರು, ರಾಶಿ, ನಕ್ಷತ್ರ, ಗೋತ್ರ ಮತ್ತು ಅದಕ್ಕೆ ಶುಲ್ಕವನ್ನು ಕಟ್ಟಿ ಬುಕ್ ಮಾಡ್ಕೊಳ್ಳಿ. ಶುಭವಾಗಲಿ. ಇನ್ನು ಹಣ, ಲವ್, ಒಂದು ವೈವಾಹಿಕ ಜೀವನ ಹೇಗಿರಬಹುದು, ಲವ್ನ ಒಂದು ಜೀವನ ಹೇಗಿರಬಹುದು ಅಂತ ನೋಡೋದಕ್ಕಾಯಿತು ಅಂದರೆ, ಈ ವರ್ಷ ಮದುವೆಗಳಿಗೆ, ಶುಭ ಕಾರ್ಯಗಳಿಗೆ ಬಹಳ ಹೇಳಿ ಮಾಡಿಸಿದ ವರ್ಷ ತುಂಬ ವರ್ಷಗಳಿಂದ ಮದುವೆ ಆಗ್ತಾ ಇಲ್ಲ ಅಂತ ಏನಾದರೂ ನೊಂದ ನೊಂದುಕೊಂಡಿದ್ರೆ ಈ ವರ್ಷ ಪ್ರಯತ್ನ ಪಟ್ಟರೆ ನಿಮಗೆ ಗುರುವಿನ ಸಂಪೂರ್ಣ ಅನುಗ್ರಹದಿಂದಾಗಿ ಮದುವೆಗೆ ಸಂಬಂಧಪಟ್ಟಂತಹ ಎಡರು ತೊಡರುಗಳೆಲ್ಲ ದೂರಾಗುತ್ತವೆ. ಅದರಲ್ಲೂ ವಿದುರರಿಗೆ ಆಗಿರಬಹುದು ಅಥವಾ ವೈಧವ್ಯವನ್ನು ಅನುಭವಿಸ್ತಾ ಇರ್ತಕ್ಕಂಥವ್ರಿಗಾಗಿರ್ಬೋದು, ಎರಡನೇ ವಿವಾಹಕ್ಕೆ ಗಮನಿಸ್ತಾ ಇರುವಂಥವ್ರು ಅವ್ರಿಗೆಲ್ಲರಿಗೂ ಸಹ ಇವತ್ತು ಅಂದರೆ ಈ ವರ್ಷ ಬಹಳ ಅನುಕೂಲವಾದಂತಹ ವಾತಾವರಣವಿರುತ್ತೆ. ಪ್ರೇಮ ನಿವೇದನೆಗಳಿಗಾಗಬಹುದು, ಪ್ರೇಮ ವಿವಾಹಗಳಿಗೂ ಸಹ ಈ ವರ್ಷ ಬಹಳ ಶುಭವಾದದ್ದು. ಇನ್ನೇನು ನಮಗೆ ತುಂಬ ವರ್ಷಗಳಿಂದ ಪ್ರೀತಿಸ್ತಾ ಇದ್ದೀವಿ, ಮನೆಯಲ್ಲಿ ಒಪ್ಕೊಳ್ತಾ ಇಲ್ಲ, ಏನು ಮಾಡೋದು ಗೊತ್ತಾಗ್ತಿಲ್ಲ, ಅವ್ರ ಒಪ್ಪಿಗೆ ಕಾಯ್ತಾ ಇದ್ದೀವಿ ಅಂದರೆ ಈ ವರ್ಷ ಒಪ್ಪಿಸಿ ಅವ್ರು ಖಂಡಿತ ಒಪ್ಕೊಂಡು ನಿಮಗೆ ಒಂದು ಮ ಮದುವೆಯನ್ನು ಮಾಡಿಕೊಡ್ತಾರೆ. ಒಟ್ಟಾರೆ ವೈವಾಹಿಕ ಜೀವನದಲ್ಲಿದ್ದಂತಹ ಏಳು ಬೀಳುಗಳು ಸಹ ದೂರ ಆಗತ್ತೆ. ಮತ್ತು ಗಂಡ ಹೆಂಡತಿ ರೀಯೂನಿಯನ್ ಆಗ್ತಕ್ಕಂಥದ್ದು, ಮತ್ತು ಒಂದಾಗಿ ಸಂಸಾರ ಮಾಡ್ತಕ್ಕಂಥದ್ದು, ಇದೆಲ್ಲವೂ ಸಹ ಆಗತ್ತೆ. ಚೆನ್ನಾಗಿದೆ ಅಂತಲೇ ಹೇಳಬಹುದು. ಅದರ ಜೊತೆಗೆ ಈ ಆಸ್ತಿ ಭೂಮಿಗಳನ್ನೆಲ್ಲ ನೋಡೋದಾಯಿತು ಅಂತ ಹೇಳಿದ್ರೆ ಈ ವರ್ಷ ಸ್ವಲ್ಪ ಕೊಂಡುಕೊಳ್ಳೋದು ಕಷ್ಟ, ದುರ್ಲಭ. ಕಾರಣ ಅರ್ಧಾಷ್ಟಮ ಶನಿ ಇರೋದ್ರಿಂದ, ನಾಲ್ಕನೇ ಮನೆಯಲ್ಲಿ ಶನಿ ಇರೋದ್ರಿಂದ ಏನಾಗುತ್ತೆ, ಲಿಟಿಗೇಷನ್ ಪ್ರಾಪರ್ಟಿಗಳೇನಾದರೂ ಬಂದು ಸೇರ್ಕೋಬಹುದು ಕೈಗೆ. ಅಯ್ಯೋ ಹುಷಾರಾಗಿರಿ, ಆ ರೀತಿಯ ಕ ವ್ಯವಹಾರಗಳನ್ನು ಮಾಡ್ಕೊಂಡು ಸುಮ್ಮನೆ ಕೋರ್ಟು ಕಚೇರಿಗಳನ್ನು ಅಲಿಬೇಕಾಗತ್ತೆ. ಕಾನೂನಿನ ಒಂದು ಸಲಹೆಗಳನ್ನು ತೆಗೆದುಕೊಳ್ಳಿ, ಅದಕ್ಕಾಗಿ ಅಡ್ವೊಕೇಟ್ಸ್ಗಳಿರ್ತಾರೆ, ಅವ್ರ ಹತ್ರ ನೀಟಾಗಿ ಲೀಗಲ್ ಆಗಿರುವಂಥ ವಿಚಾರಗಳನ್ನೆಲ್ಲ ಡಿಸ್ಕಸ್ ಮಾಡಿ ಈ ಭೂಮಿಯನ್ನು ನಾವು ಕೊಂಡ್ಕೋಬಹುದಾ ಬೇಡವಾ, ಮಾರ ಅದನ್ನೆಲ್ಲನೂ ಸಹ ಯೋಚನೆ ಮಾಡಿ ಮಾಡಿ ಮಾರ್ಕೊಳ್ಬಹುದು. ರಿಯಲ್ ಎಸ್ಟೇಟ್ ಮಾಡ್ತಾ ಇರ್ತಕ್ಕಂಥವ್ರಿಗೆ ಒಳ್ಳೆ ಅನುಕೂಲತೆಗಳು. ನಿಮ್ಮ ಹತ್ರ ಭೂಮಿ ಇದೆ, ಅದನ್ನು ಒಂದಿಷ್ಟು ಲೇಔಟ್ಗಳನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಮಾಡ್ಕೋಬಹುದು. ನೋಡಿ, ಒಳ್ಳೆ ರೀತಿಯಾದಂತಹ ಏಳಿಗೆಯೂ ಸಹ ನಿಮಗೆ ಅದರಲ್ಲಿ ಸಿಗತ್ತೆ. ನಿಮಗೆ ಈ ಒಂದು ಭೂ ವ್ಯವಹಾರಗಳಲ್ಲಿ ಒಂದು ಸ್ವಲ್ಪ ಜಾಗೃತಿಯಾಗಿರಿ. ಆಗಲೇ ಹೇಳಿದಾಗ ನಿಮ್ಮನ್ನು ಒಂದು ಸ್ವಲ್ಪ ದಾರಿ ತಪ್ಪಿಸೋ ಸಾಧ್ಯತೆಗಳಿದ್ದಾವೆ, ಹುಷಾರಾಗಿರಿ. ಇದಿಷ್ಟು ಧನಸ್ಸು ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬರಬಹುದಾಗಿರ್ತಕ್ಕಂತಹ ಫಲಾನುಫಲಗಳು. ನೀವೇನು ಮಾಡಬೇಕು ಪರಿಹಾರಗಳು ಅಂತಂದರೆ, ಓಂ ಶ್ರೀ ವಾರಾಹಿ ದೇವ್ಯೈ ನಮಃ, ಓಂ ಶ್ರೀ ವಾರಾಹಿ ದೇವ್ಯೈ ನಮಃ ಈ ಮಂತ್ರವನ್ನು ಪ್ರತಿನಿತ್ಯ ಬೆಳಗ್ಗಿನ ಜಾವ ಐದರಿಂದ ಆರು ಗಂಟೆ ಒಳಗಡೆ ನೂರ ಎಂಟು ಬಾರಿ ಪಠಣವನ್ನು ಮಾಡಿ. ಮತ್ತು ಈ ವರ್ಷ ಐದು ಮಾವಿನ ಗಿಡಗಳನ್ನು ನೆಟ್ಟು ಪೋಷಣೆ ಮಾಡಬೇಕು. ಅದರ ಜೊತೆಗೆ ದೇಹದಲ್ಲಿ ಒಂದು ಬೆಳ್ಳಿಯ ಆಭರಣವನ್ನು ನೀವು ಧರಿಸಬೇಕು. ಅದು ಉಂಗುರವಾದರೂ ಆಗಬಹುದು, ಕಿವಿಗಾದರೂ ಆಗಬಹುದು, ಅಥವಾ ಒಂದು ಚೈನ್ ಆಗ್ಬೋದು, ಅಥವಾ ಕೈಗೆ ಕಡ ಆಗಿರಬಹುದು. ಏನಾದರೂ ಒಂದು ಬೆಳ್ಳಿಯ ವಸ್ತುವನ್ನು ಧರಿಸಿ. ಅದ್ರ ಜೊತೆಗೆ ಪ್ರತಿ ಗುರುವಾರದ ದಿವಸ ನೀವು ದತ್ತನ ಆಲಯಕ್ಕೋ ಅಥವಾ ನಿಮ್ಮ ಪ್ರೀತಿಯ ಗುರುಗಳ ಆಲಯಕ್ಕೋ ಹೋಗಿ ಭೇಟಿ ಮಾಡಿ ಗುರುದರ್ಶನವನ್ನು ಮಾಡ್ತಾ ಬನ್ನಿ. ತಮ್ಮೆಲ್ಲರಿಗೂ ಸಹ ಶುಭವಾಗತ್ತೆ, ಮಂಗಳವಾಗತ್ತೆ ಅಂತ ಹೇಳ್ತಾ ಇದಾಗಿತ್ತು ಎರಡು ಸಾವಿರದ ಇಪ್ಪತ್ತೈದರ ಹೊಸ ವರ್ಷದ ಧನಸ್ಸು ರಾಶಿಯವರ ವರ್ಷ ಭವಿಷ್ಯ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋನಲ್ಲಿ ಭೇಟಿ ಮಾಡೋಣ. ಅಲ್ಲಿವರೆಗೂ ನಮಸ್ಕಾರ. ಲೋಕ ಸಮಸ್ತ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.